Hi friends, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಇದು ಬಂದುಬಿಟ್ಟು ಬೆಳಗ್ಗೆ ಮಾಡಿರೋಂಥ ಹೆಸರು. ಇವತ್ತು ಬೆಳಗ್ಗೆ ನುಗ್ಗೆ ಸೊಪ್ಪಿನ ಹೆಸರು ಮಾಡಿದ್ದೆ. ಮಧ್ಯಾಹ್ನಕ್ಕೆ ಮ್ಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ವೇದು ಪಾಪಗೆಲ್ಲ ಹೆಚ್ಚಿಟ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬರ್ತೀನಿ ಅಂತಂದ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇರಲಿ ಬಿಡಿ, ಇದನ್ನೇ ಮಾಡೋಣ, ಅವನಿಗೂ ಸಹ ಇಷ್ಟ ಮ್ಯಾಗಿ ಅಂದರೆ. ಇದ್ರ ಜೊತೆ ಇನ್ನೆರಡು ಮ್ಯಾಗಿ ಪ್ಯಾಕೆಟು ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಮ್ಯಾಗಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಬಂದುಬಿಟ್ಟು ಒಂದು ಚಮಚ ಸಾರಿನ ಚೌಟು ಅಂತ ಏನಂತೀವಿ ಅದರಲ್ಲಿ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಬೆಳಗ್ಗೆ ಬಂದುಬಿಟ್ಟು ಮುದ್ದೆ ಕುದೀತಾ ಇರುವಾಗ ನೋಡ್ತಾ ಇರ್ಬೋದು, ಹಿಟ್ಟೆಲ್ಲ ಚೆಲ್ಲಿತ್ತು, ಇನ್ನೂ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಸಂಜೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಅವನು ಹಬ್ಬಕ್ಕೆ ಕರೆಯೋಕ್ಕಂತ ಬಂದಿದ್ದ, ಗೌರಿ ಗಣೇಶ ಇದೆಯಲ್ಲ ಹಾಗೇನೆ. ಬಾಗಣ ಅಂತ ಏನೂ ಇಲ್ಲ, ಅಮ್ಮ ವರ್ಷ ವರ್ಷ ಮನೇಲಿ ಅರಿಶಿನ ಕುಂಕುಮ ಹೂವು ಹಣ್ಣು ಕೊಟ್ಟು ಸೀರೆ ತಂದಿರ್ತಾರೆ, ಅದನ್ನ ಉಟ್ಕೊಳ್ಳೋಂಥದ್ದು. ಮತ್ತು ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ಆಗುತ್ತೆ, ಹಾಗಾಗಿ ಅದಕ್ಕೂ ಕೂಡ ಬರ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ದೆ. ಇಲ್ಲ, ನಾವು ನಾಳೆ ಬರ್ತೀವಿ, ನಾವು ಕೂಡ ಜಾತ್ರೆಗೆ ಹೊರಟಿದ್ದೀವಿ. ಅಂದರೆ ನಮ್ಮೂರಿಗಲ್ಲ, ಗೋಸಂದ್ರ ಅಂತ ಹೇಳ್ಬಿಟ್ಟು ನಮ್ಮ ನಡಗಡ್ಡೆಯಲ್ಲಿ ಮಾಡುವಂಥ ತುಂಬ ಚೆನ್ನಾಗಿ ಆಗುವಂಥ ಜಾತ್ರೆ ಅದು. ಶ್ರಾವಣ ಮುಗಿದ ತಕ್ಷಣ ಇದು ಭಾದ್ರಪದ ಅಮಾವಾಸ್ಯೆ ಏನಿದೆ ಅದರಲ್ಲಿ ಮಾಡುವಂಥ ಹಬ್ಬ, ಜಾತ್ರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಬಂದಿದ್ರಲ್ವ, ಊಟಕ್ಕೆ ಇಟ್ಕೊಟ್ಟಿದ್ದೆ ಅವನಿಗೂ ಮತ್ತು ನಮ್ಮ ಮೈದ್ನ ಅಂದರೆ ನನ್ನ ತಂಗಿ ಅವ್ರ ಮನೆಯವರು ಇಬ್ಬರು ಕೂಡ ಊಟ ಮಾಡ್ತಾಯಿದ್ದಾರೆ. ನಾನೊಂದು ಕಡೆ ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೆ. ವೇದು ಪಾಪು ಆರಾಮಾಗಿ ಅವ್ರ ಜೊತೆ ಆಟ ಆಡ್ತಾ ಮಾತಾಡ್ತಾ ಇದ್ದಾನೆ. ಅವನಿಗೂ ಕೂಡ ಮ್ಯಾಗಿ ಅಂದರೆ ಇಷ್ಟ, ಹಂಗಾಗಿ ಇಡ್ಲಿ ಮ್ಯಾಗಿನೇ ಮಾಡಿಬಿಡೋಣ ಅಂತ ಮಾಡ್ಕೊಂಡಿದ್ದೀನಿ. ಊಟ ಎಲ್ಲ ಮಾಡ್ತಾ ಅಳಿಯನ ಹತ್ರ ಮಾತಾಡ್ತಾ ಇದ್ದಾನೆ.
ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ. ನೋಡ್ತಾ ಇರ್ಬೋದು, ವೇದು ಪಾಪು ಕೂಡ ಹುಷಾರಾಗಿದ್ದಾನೆ. ಇವಾಗ ಬಂದು ಎದ್ದಿದ್ದಾನೆ. ಅರುಣ ಮತ್ತು ಅವ್ರ ಚಿಕ್ಕಪ್ಪ ಏನು ಬಂದಿದ್ರು ಅವಾಗಲೇ ಮಲಗಿಬಿಟ್ಟ ಅವ್ರು ಹೋದ ತಕ್ಷಣವೇ. ನಾವು ಬಂದು ಇವಾಗ ಪಡ್ಲಿ ಮರಿಗೆ ಮೊಸರು ಇಡೋಕಂತ ಹೇಳ್ಬಿಟ್ಟು ಬಂದಿದ್ವಿ. ನಾನು ವೇದು ಪಾಪು ಎದ್ದ ತಕ್ಷಣವೇ ಹಿಂಗೆ ಹೊರಗಡೆ ಕರ್ಕೊಂಡು ಬಂದರೆ ಸ್ವಲ್ಪ ರಿಲೀಫ್ ಆಗ್ತಾನೆ ಮತ್ತು ಅಳೋದು ಕೂಡ ನಿಲ್ಲಿಸ್ತಾನೆ. ಅಲ್ಲೇ ಇದ್ದಿದ್ದರೆ ಇನ್ನೂ ಅಳ್ತಾ ಇದ್ದ, ಹಾಗಾಗಿ ಈ ಕಡೆ ಕರ್ಕೊಂಡು ಬಂದಿದ್ದೀನಿ. ಇವಾಗ ಹೋಗ್ಬಿಟ್ಟು ಪಾತ್ರೆ ಎಲ್ಲ ತೊಳೆಯೋದು ಮತ್ತು ಬಟ್ಟೆ ಎಲ್ಲ ಒಣಗಾಕೋದು ಎಲ್ಲ ಇದೆ. ನಾಳೆ ಜಾತ್ರೆ ಇದೆ, ಗೋಸಂದ್ರ ಮಾರಮ್ಮ ಜಾತ್ರೆ ಅಂತ. ನಮ್ಮ ಚಿತ್ರದುರ್ಗ ಕಡೆ ಯಾರಾದರೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ ಜಾತ್ರೆ. ನೋಡೋಣ, ನಾಳೆ ನಾವು ಅಲ್ಲಿಗೆ ಹೋಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ನಾವು ಜಾತ್ರೆಗೆ ಹೋಗಿರೋಂಥ ದೇವಸ್ಥಾನ ಆಗಿರ್ಬೋದು, ಜನ ಜನಸಾಗರನೇ ಹರಿತಾ ಇರುತ್ತೆ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ, ಕಾಯ್ತಾ ಇರಿ.
ತುಂಬ ದಿನಗಳಾದಮೇಲೆ ನೋಡ್ತಾ ಇರ್ಬೋದು, ಪಟ್ಲಿ ಮರಿಗಳನ್ನ ತೋರಿಸ್ತಾ ಇದ್ದೀನಿ, ಎಷ್ಟು ದೊಡ್ಡವಾಗಿದ್ದಾವೆ ಅವಾಗೂ ಇವಾಗೂ ಅಂತ. ಇವಾಗ ಬಂದು ನೈಟ್ ಉಳ್ದಿರೋಂಥ ಮುದ್ದೆ ಸಾಂಬಾರು ಏನಿರುತ್ತೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮಧ್ಯಾಹ್ನ ಟೈಮು ತಗೊಂಡು ಬಂದು ಇಟ್ಟಿರ್ತೀನಿ. ಇಲ್ಲ ಫಸ್ಟ್ ನೀರು ಕುಡಿಸ್ತೀನಿ, ಇಲ್ಲ ಅಂದರೆ ಇದನ್ನ ಇಟ್ಟು ಒಂದು ಅರ್ಧ ಗಂಟೆ ಆದಮೇಲಾದರೂ ನೀರಿಗೆ ಬಿಟ್ಟಿರ್ತೀನಿ. ಇವಾಗ ವೇದು ಪಾಪು ಹಂಗೆ ಸುಮ್ಮನೆ ಆಗಿದ್ದಾನೆ. ಎದ್ದ ತಕ್ಷಣ ಹಿಂಗೆ ಕರ್ಕೊಂಡು ಬಂದು ಹೊರಗಡೆ ಏನಾದರೂ ಆಟ ಆಡಿಸಿದ್ರೆ ಮಾತ್ರ ಅವ್ನು ಸುಮ್ಮನಿರೋದು.
ಇವಾಗ್ಲೂ ಎತ್ಕ ಅಂತ ಅಳ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ತಿಳಿಸ್ಬಿಟ್ಟು ಇನ್ನೊಂದಕ್ಕೆ ಇಟ್ಟು ಬರ್ತೀನಿ ಅಂತ ಹೋಗೋ ಅಷ್ಟರಲ್ಲಿ ಹಿಂಗೆ ಕಿತಿ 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 ಅಂತ ಇರ್ತಾನೆ. ಅಷ್ಟು ದೂರ ಕಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ಇದನ್ನು ಒಂದು ಕೈ ಬಿಟ್ಟಿರೋದು ಮಾತ್ರ ಆ ಕಡೆ ಅದ್ರ ಹತ್ರ ಹೋಗಿದೆ. ಮೊದಲಾದರೆ ಪಟ್ಲಿ ಮರಿ ಬರೋಕ್ಕೂ ಮುಂಚೆ ಮುದ್ದೆ ಈ ಥರ ಸಾಂಬಾರೆಲ್ಲ ಉಳಿದ್ರೆ ಎಮ್ಮೆಗೆ ಮುಸ್ರೆಗೆ ಹಾಕ್ತಾಯಿದ್ದೆ. ಪಾಪ ಇವಾಗಂತೂ ಒಂದು ದಿನಕ್ಕೂ ಮುಸ್ರೆಗೆ ಹಾಕ್ತಾನೆ ಇಲ್ಲ. ಯಾಕಂದರೆ ಇವಕ್ಕೇನೆ ನಾಲ್ಕಿರೋದ್ರಿಂದ ಇವಕ್ಕೇನೆ ಸ್ವಲ್ಪ ಶಾರ್ಟೇಜ್ ಬರ್ತಾಯಿದೆ. ಇವಾಗ ಸಂಜೆ ಅಷ್ಟರಲ್ಲಿ ಇದನ್ನೆಲ್ಲ ಖಾಲಿ ಮಾಡ್ಕೊಂಬಿಡ್ತವೆ. ಅದರಲ್ಲೂ ನಾಯಿಗಳು ಬೇರೆ ಇದ್ದಾವಲ್ಲ, ಅದಕ್ಕೂ ಬೆಳಗ್ಗೆ ಒಂದು ಮುರುಕು ಇಲ್ಲ ಒಂದು ಟೈಮ್ ಮುದ್ದೆ ಹಾಕ್ತೀನಿ, ಒಂದು ಟೈಮ್ ಜಾಸ್ತಿ ಅನ್ನನೇ ಹಾಕೋದು. ಮುದ್ದೆನೇ ಪಟ್ಲಿ ಮರಿ ತಿನ್ಬೋದು. ಅನ್ನನ ತಿಂದರೆ ಏನಾಗುತ್ತೆ ಅಂದರೆ ಅವಕ್ಕೆ ಹೊಟ್ಟೆ ಕಟ್ಟದಂಗೆ ಆಗಿಬಿಟ್ಟು ಜಾಸ್ತಿ ಹೊಟ್ಟೆ ಉಬ್ಬರ ಬಂದಂಗೆ ಆಗೋದು, ಆ ಥರ ಆಗ್ತದಲ್ಲ. ಜಾಸ್ತಿ ನಾನು ನಾಯಿಗಳ್ಗೆ ಅನ್ನನೇ ಹಾಕೋದು, ಮುದ್ದೆ ಮಾತ್ರ ಪಟ್ಲಿ ಮರಿಗಳಿಗೆಲ್ಲ ಉಳಿಸ್ಕೊಂಡಿರ್ತೀನಿ. ನಮ್ಮ ಕಡೆ ಪಟ್ಲಿ ಮರಿಗಳಿಗಾಗಿರ್ಬೋದು, ಕುರಿಗಳಿಗಾಗಿರ್ಬೋದು, ನೋಡ್ತಾ ಇರ್ಬೋದು ಮೇವು ಎಷ್ಟು ಚೆನ್ನಾಗಿದೆ ಅಂತ ಮಳೆ ಬಂದಿರೋದ್ರಿಂದ. ಅದೇ ಮಳೆ ಇಲ್ಲದೆ ಇದ್ದರೆ ಎಷ್ಟು ಕಷ್ಟ ಇರುತ್ತೆ ಈ ಥರ. ಇದಂತೂ ಎಲ್ಲನೂ ಖಾಲಿ ಮಾಡಿಬಿಡ್ತು ಮುಸ್ರೆ. ಇವಾಗ ಅವಕ್ಕೆಲ್ಲ ಮುಸ್ರೆ ಎಲ್ಲ ಇಟ್ಟು ಬಂದಿದ್ದಾಯಿತು, ಬಟ್ಟೆಗಳನ್ನೆಲ್ಲ ಒಣಗಿ ಹಾಕಿದ್ದು ಆಯಿತು, ವಾಶಿಗೆ ಹಾಕಿದ್ದೆ. ಅದಾದಮೇಲೆ ಅದ್ರಾಗೆ ಡ್ರೈನು ಕೂಡ ಮಾಡಿದ್ದೆ, ಯಾಕಂದರೆ ಸ್ವಲ್ಪ ಸಂಜೆ ಆಗಿತ್ತಲ್ವ, ಹಂಗಾಗಿ. ಇವಾಗ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಹೊರಗಡೆ ಹಾಕಿದ್ದೀನಿ. ಜಾಸ್ತಿ ನಾನು ಆದಷ್ಟು ನೀರು ಬರ್ಬೇಕಾದ್ರೆ ಪಾತ್ರೆ ತೊಳಿತಾ ಇದ್ದೆ. ಇವತ್ತು ನೆಗ್ಲೆಕ್ಟ್ ಮಾಡ್ಕೊಂಬಿಟ್ಟೆ, ಯಾಕಂದರೆ ಮನೆಗೆ ತಮ್ಮ ಮತ್ತು ಮೈದುನ ಬಂದಿದ್ರಲ್ವ, ಹಾಗಾಗಿ. ಇವಾಗ ಇನ್ನೊಮ್ಮೆ ಒಂದು ಸರಿ ಪಾಟ್ಲಿ ಮರಿನ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಗಂಟೆ ಬಿಟ್ಬಿಟ್ಟು ಅವನ್ನೆಲ್ಲ ಹಿಡ್ಕೊಂಡು ಬಂದು ಮೆಕ್ಕೆಜೋಳ ಹಾಕಬೇಕು ಅವಕ್ಕೂ. ಇದನ್ನು ವಾಷಿಂಗ್ ಮಿಷಿನ್ನ ಒಳಗಡೆ ಇಟ್ಕೊಳ್ಳೋದ್ರಿಂದ ಅದನ್ನೂ ನೀಟಾಗಿ ವಾಶ್ ಮಾಡಿಬಿಟ್ಟು ಈ ಕಡೆ ಇಟ್ಟಿದ್ದೀನಿ. ವೇದು ಪಾಪು ಆಟ ನೋಡ್ತಾ ಇರ್ಬೋದು. ಸಂಜೆ ಬಾಗಿಲು ಕಸ ಎಲ್ಲ ಹೊಡೆದಿದ್ದಾಯಿತು ಒಳಗಡೆಯಿಂದ. ಬೆಳಿಗ್ಗೆ ಇಟ್ಟಿರೋ ಹೂವನ್ನೇ ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು. ಒಂದೂ ಕೂಡ ಬಾಡಿಲ್ಲ. ಇವೆಲ್ಲ ಒಗೆದು ಆರಿರೋಂಥ ಬಟ್ಟೆ ಮಡಚಿದ್ದೀನಿ. ಅದಾದಮೇಲೆ ಇವಾಗ ಪಾತ್ರೆ ಎಲ್ಲ ಹೊರಗಡೆ ಇರೋದ್ರಿಂದ ಇದನ್ನು ಫಸ್ಟು ಶೆಲ್ಫು ಮತ್ತು ಗ್ಯಾಸ್ ಎಲ್ಲ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒರೆಸ್ಕೊಂಡಿದ್ದೆ. ಯಾಕೋ ಇವತ್ತು ಪಾತ್ರೆ ತೊಳೆಯೋ ನನಗೆ ಇದೇ ಇಲ್ಲ, ಇನ್ನೂ ಹಂಗೆ ಇದ್ದಾವೆ. ಫಸ್ಟ್ ಇವನ್ನೆಲ್ಲ ಹಿಡ್ಕೊಂಡು ಬಂದು ಕಟ್ಟಾಕೋಣ ಅಂತ ಹೇಳ್ಬಿಟ್ಟು ಹಿಡ್ಕೊಂಡು ಬಂದಿದ್ದೀನಿ ಬಿಚ್ಕೊಂಡು. ಇವನ್ನೆಲ್ಲ ಉದ್ನಾಗೆ ಹಗ್ಗ ಮಾಡಿರ್ತೀವಲ್ಲ ಅದನ್ನೆಲ್ಲ ತೆಗೆದು ತೆಗೆದಿಟ್ಟು ಇವಕ್ಕೆ ಹಿಂಗೆ ಕಾಳು ಹಾಕಿದ್ದೀನಿ. ಇವಾಗ ನಾವು ಡೈಲಿ ಇರೋವಂಥ ಜಾಗ ಇದೇನೆ. ನೈಟ್ ಮಾತ್ರ ಒಳಗಡೆ ನಮ್ಮ ಅಜ್ಜ ಅವ್ರದ್ದು ಕೊಟ್ಟಿಗೆ ಏನಿದೆ ಅದರಲ್ಲಿ ಕಟ್ಟೋಂಥದ್ದು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಇಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಮಂಗಳವಾರದ ವಿಡಿಯೋ ಇದು. ಬೆಳಗಿನ ಜಾವ ಐದು ಗಂಟೆಗೆ ಎದ್ದಿದ್ದೀನಿ ಇವತ್ತು, ಯಾಕಂದರೆ ಹೋಗ್ಬೇಕಲ್ವ ದೇವಸ್ಥಾನಕ್ಕೆ, ಹಾಗಾಗಿ ಫಸ್ಟು ಒಲೆ ಹಚ್ಚಿ ಬಿಡೋಣ ಅಂತ ಹೇಳ್ಬಿಟ್ಟು ಹಚ್ಚಿದ್ದೀನಿ. ದಪ್ಪ ಕಟ್ಟಿಗೆ ಆಗಿರೋದ್ರಿಂದ ಒಲೆನೇ ಹತ್ತುತ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ಕವರೆಲ್ಲ ಎತ್ತಿಟ್ಟಿರ್ತೀನಿ ನಾನು, ಪ್ಲಾಸ್ಟಿಕ್ ಕವರೆಲ್ಲ ಹೊಲ್ದಲ್ಲಿ ಹಾಕಲ್ಲ, ಹಂಗಾಗಿ ಅದನ್ನು ಯೂಸ್ ಮಾಡಿಕೊಂಡು ಒಲೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಕವರೆಲ್ಲ ಇಟ್ಟು ಒಂದು ಸತಿ ಹಚ್ಚಿದೆ. ಅದಾದಮೇಲೆ ಏನು ಮಾಡಿದ್ರು ಹತ್ಕೊಂತ ಇಲ್ಲ. ಒಂದು ಸಲ ಹಿಂಗೆಲ್ಲ
ಪ್ಲೇಟ್ ತಗೊಂಡು ಗಾಳಿ ಸೋದೆ ಇವಾಗ ಹತ್ಕತ್ತು ಅದ್ರ ಜೊತೆ ಸ್ವಲ್ಪ ಗರಿನೂ ಕೂಡ ಹಾಕಿದ್ದೀನಿ.
ಇವಾಗ ಹೋಗ್ಬಿಟ್ಟು ಒಳಗಡೆ ಏನಾದರೂ ಒಂದು ಸ್ವಲ್ಪ ಹೋಗಿ ತಿಂಡಿ ಏನಾದರೂ ಮಾಡ್ಕೊಳ್ಳೋಣ ಅಂದರೆ ವೇದು ಪಾಪು ಬೇರೆ ಬಿಡ್ತಾ ಇಲ್ಲ. ಹಗ್ಲಗ್ಲ ಎದ್ದೇಳ್ತಾನೆ, ಹಿಂಗೆ ಮಿಕ್ಸಿಗೆ ಏನಾದರೂ ಹಾಕ್ಕೊಳ್ಳೋಣ ಅಂತಂದರೆ ಅದಕ್ಕೆ ಅವರ ಅಪ್ಪಾಜಿ ಇದ್ಬಿಟ್ಟು ಬೇಡ, ಏನು ಬೇಡ, ಹೋಗ್ತಾ ಅಲ್ಲೇ ನಾಯಕನಹಟ್ಟಿಯಲ್ಲಿ ಇಲ್ಲಾಂದರೆ ತಳಕು ಇಲ್ಲೆಲ್ಲ ಇರ್ತದಲ್ಲ ಹಿಂಗೇನೆ ಅಲ್ಲಿ ತಿಂಡಿ ತಿಂದ್ಕೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಒಲೆ ಹತ್ತಿ ಉರಿತಾ ಇದೆ. ಏನೋ ಒಂಥರ ಖುಷಿ ಆಯಿತು. ಇಲ್ಲಾಂದರೆ ಏನಪ್ಪ ಮಾಡೋದು, ನನಗೆ ಬೇರೆ ಹೀಟ್ರ್ ನೀರು ಯೂಸ್ ಮಾಡಿ ಅಭ್ಯಾಸ ಇಲ್ಲ. ಹೀಟ್ರ್ ನೀರು ಬರೀ ಕೂದಲು ಉದುರೋದೇ ಅಂತ ಒಂದು ಪ್ರಾಬ್ಲಮ್ ಅಲ್ಲ, ನನಗೊಂಥರ ಮೈಕೈ ನೋವು ಮತ್ತು ಬೆನ್ನೆಲ್ಲ ಹೊಡ್ತ ಈ ಥರ ಆಗುತ್ತೆ. ಇನ್ನೇನು ಬಾಗಿಲಿಗೆಲ್ಲ ನೀರು ಹಾಕಿದ್ದೀನಿ, ರಂಗೋಲಿನೂ ಹಾಕಿದ್ದೀನಿ. ಇದನ್ನು ಕಸ ಹೊಡೆದ್ಬಿಟ್ಟು ನೆಲ ಒಂದು ಒರೆಸ್ಕೊಬೇಕು. ಫಸ್ಟು ಟೀಗಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಟೀಗಿಟ್ಟು ಈ ಕಡೆ ಹಾಲು ಕೂಡ ಕಾಯಿಸಿ ಇಟ್ಕೊಂಡಿದ್ದೀನಿ. ಅವ್ರ ಅಪ್ಪಾಜಿಗೆ ಹಾಲು ಕುಡಿತಾರೆ, ನಾನೊಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿತೀನಿ. ಬಿಸ್ಕೆಟು ಬ್ರೆಡ್ಡು ಎಲ್ಲ ಇದೆ, ಒಂದು ಸ್ವಲ್ಪ ತಿಂದುಬಿಟ್ಟು ಆಮೇಲೆ ನೆಲ ಎಲ್ಲ ಒರೆಸ್ಬಿಟ್ಟು ಹೋದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇದನ್ನು ವೇದು ಪಾಪುಗೆ ಹಣ್ಣು ಮತ್ತು ಬಿಸ್ಕೆಟು ಒಂದು ಬ್ಯಾಗಲ್ಲಿ ಹಾಕೊಂಡ್ರೆ ಅವನಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗಲ್ಲಿ ಹಾಕ್ಕೊಂತೀನಿ. ನೋಡ್ತಾ ಇರ್ಬೋದು ಈ ಅಕ್ಕಿ ಪ್ಯಾಕೆಟ್ನೇ ಬಂದು ಅಲ್ಲಿಂದ ದೇವಸ್ಥಾನದಿಂದ ಬಂದು ನಮ್ಮ ಊರಿಗೆ ತಗೊಂಡು ಹೋಗ್ಬೇಕು. ಅಲ್ಲಿನೂ ಜಾತ್ರೆ ಇದೆ. ಹಂಗಾಗಿ ವೇದು ಪಾಪು ಟಿ ವಿ ನೋಡ್ತಾ ಚಿಂಟು ಟಿ ವಿ ನೋಡ್ತಾ ಇದ್ದಾನೆ. ನಾನು ಸ್ನಾನ ಮುಗಿಸ್ಬಿಟ್ಟು ಬಂದಿದ್ದೀನಿ ಈಗ ತಾನೇ. ವೇದು ಪಾಪು ಸ್ವಲ್ಪ ಹಠ ಮಾಡ್ತಾ ಇದ್ದಾನೆ, ಸ್ನಾನ ಮಾಡ್ಕೊಳಲ್ಲ ಅಂತ. ಅವನಿಗೆ ಸ್ನಾನ ಮಾಡಿಸಲ್ಲ, ಆದರೂ ಅವ್ನು ಹಠ ಮಾಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಈ ಡ್ರೆಸ್ ಹಾಕಿದ್ದೀನಿ. ಇದು ನಾವು ವೇದು ಪಾಪು ಹಾಸ್ಪಿಟ್ಲಲ್ಲಿ ಇದ್ದಾಗ ತೊಗೊಂಡಿದ್ದೆ ಅಂತಂದು ಹೇಳಿದ್ದೆ ನಿಮಗೆ. ಇದು ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ಡು, ತುಂಬ ಚೆನ್ನಾಗಿದೆ. ಏನು ಸ್ಟಿಚ್ ಏನು ಮಾಡ್ಕೊಂಡಿಲ್ಲ ನಾನು, ಸ್ವಲ್ಪ ಲೂಸ್ ಲೂಸ್ ಥರ ಇದೆ. ಒಂದೆರಡು ಸರ್ತಿ ನೀರಲ್ಲಿ ಬಿದ್ದರೆ ಸರಿ ಹೋಗ್ಬೋದು ಅಂತ ಹಂಗೆ ಹಾಕ್ಕೊಂಡಿದ್ದೀನಿ. ವೇದು ಪಾಪುಗೆ ಸ್ನಾನ ಏನು ಮಾಡಿಸಲ್ಲ, ಮುಖ ಅಷ್ಟೇ ತೊಳಿತೀನಿ. ಹಾಸ್ಪಿಟ್ಲಿಂದ ಬಂದಾಗಲಿದ್ದನೂ ಸ್ನಾನ ಮಾಡಿಸಿಲ್ಲ, ಬೇಡ ಸ್ನಾನ ಅಂತ ಹೇಳ್ಬಿಟ್ಟೇನೆ ಮಾಡಿಸಿಲ್ಲ. ಯಾಕಂದರೆ ಜ್ವರ ಮತ್ತೆ ಮಾಕರ್ಸ್ಕೊಳುತ್ತೆ ಅಂತ ಅಂತಾರಲ್ಲ, ಹಾಗಾಗಿ. ಇವಾಗ ಬಂದು ಇನ್ನೇನು ಆರು ಗಂಟೆ ಬೆಳಕು ಹರೀತು. ವೇದು ಪಾಪುಗೆ ಸ್ವಲ್ಪ ಪೇಸ್ಟ್ ಹಾಕ್ಕೊಟ್ಬಿಟ್ಟು ಮುಖ ತೊಳ್ಸ್ಕೊಂಡು ಬರ್ತೀನಿ. ಅವ್ರ ಅಪ್ಪಾಜಿದು ಕೂಡ ಸ್ನಾನ ಆಗಿದೆ, ಬೇವಿನ ಸೊಪ್ಪೆಲ್ಲ ಕಿತ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಅವ್ನು ಮಾತ್ರ ಚಿಂಟು ಟಿ ವಿ ಬಿಟ್ಟು ಬರ್ತಾ ಇಲ್ಲ, ನೋಡ್ತಾ ಇರ್ಬೋದು. ಇವಾಗ ಬಂದು ಸ್ವಲ್ಪ ಸ್ಟಿಕ್ಕರು ಎಲ್ಲ ತೊಗೊಂಬಂದಿದ್ದೆ ಹೊಸ್ದಾಗೇನೆ, ಹಂಗಾಗಿ ಸ್ಟಿಕ್ಕರ್ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಂಪು ಕುಂಕುಮದ ಜೊತೆ ಸ್ಟಿಕ್ಕರ್ ಇದ್ದರೆ ಚೆನ್ನಾಗಿರುತ್ತೆ. ತುಟಿ ಬಂದುಬಿಟ್ಟು ಸ್ವಲ್ಪ ಒಡೆದಂಗಾಗಿದೆ, ಬೆಳಿಗ್ಗೆ ಸ್ವಲ್ಪ ಗಾಳಿ ಮತ್ತು ಬೆಂಕಿ ಮುಂದೆ ಎಲ್ಲ ಕೂತ್ಕೊಂಡು ಹಂಗಾಗಿ ಸ್ವಲ್ಪ ಲಿಪ್ ಬಾಮ್ ಹಚ್ಕೊತಾ ಇದ್ದೀನಿ. ಈ ಥರ ರೆಡಿಯಾಗಿ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಯಾವ ಥರ ಹಿಂಗಿರುತ್ತೆ, ಎಷ್ಟು ಜನ ಸಾಗರನೇ ಹರಿತಾ ಇರುತ್ತೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂಷನ್ ವೀಡಿಯೋ ಮಾಡಿ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Thank you to all. Bye bye.